ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ನನ್ನ ಪ್ರೀತಿಯ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಸ್ನೇಹಿತರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾವು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣ ನನ್ನ ವಿಡಿಯೋಸ್ಗಳನ್ನ ನೀವು ನೋಡ್ಬೋದು. ಯಾರೆಲ್ಲ ರಾಯರ ಭಕ್ತರಿದ್ದೀರಾ, ಯಾರೆಲ್ಲ ರಾಯರ ಮಠಕ್ಕೆ ವಾರ ವಾರ ಹೋಗ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೂ ಕೂಡ. ಯಾಕಂದರೆ ನಾವು ಕೂಡ ಅಷ್ಟೇ ವಾರ ವಾರ ಗುರು ರಾಘವೇಂದ್ರ ಸ್ವಾಮಿ ಅವ್ರನ್ನ ದರ್ಶನ ಮಾಡಿಲ್ಲ ಅಂದರೆ ಏನೋ ಒಂಥರ ನಮ್ಮ ಮನ್ಸಿಗೆ ಸಮಾಧಾನ ಇರಲ್ಲ. ಹಾಗೆ ಕೂಡ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ರಾಯರ ಮಠ ಹೋದೆ. ಸಾಯಂಕಾಲನೇ ಹೋಗಿದ್ದೆ. ಆಲ್ಮೋಸ್ಟ್ ಬೆಳಗ್ಗೆನೂ ಹೋಗ್ಬೋದು, ಸಾಯಂಕಾಲನೂ ಹೋಗ್ಬೋದು. ಯಾವಾಗಲೂ ಜನ ರಶ್ ಇರ್ತಾರೆ. ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ ಅಲ್ಲಿ. ರಾಯರ ಭಕ್ತರಂತೂ ತುಂಬಿ ತುಳುಕ್ತಾ ಇರ್ತಾರೆ, ಅಷ್ಟು ಜನ ಇರ್ತಾರೆ. ಯಾಕೆ ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಎಲ್ಲರಿಗೂ ಬೇಕೇ ಬೇಕು. ಹಾಗೆ ನಾನು ಕೂಡ ಹೋಗಿ ಅರ್ಚನೆ ಕೂಡ ಮಾಡಿಸ್ದೆ. ಹಾಗೆ ರಾಯರನ್ನು ಅಷ್ಟೇ ನೋಡಿ ತುಂಬಾ ಕಣ್ ತುಂಬಿಕೊಂಡೆ. ಹೆಂಗೋ ಸದ್ಯ ರಾಯರ ದರ್ಶನ ಇವತ್ತು ಸಿಕ್ತು, ರಾಯರ ಸೇವೆ ಮತ್ತು ರಾಯರ ದರ್ಶನ ನನಗೂ ಸಿಕ್ತಲ್ಲ ಅಂತ ತುಂಬ ಖುಷಿಯಿಂದ ಅಲ್ಲೇ ಕೂತು ಸ್ವಲ್ಪ ಹೊತ್ತು ರಾಯರಿಗೆ ವಿಶೇಷವಾದ ಪೂಜೆಗಳೆಲ್ಲ ಇರುತ್ತವೆ. ಹಾಗೆ ನಾವು ಕೂಡ ಹೋಗಿ ಅರ್ಚನೆ ಎಲ್ಲ ಮಾಡಿಸಿ ಮತ್ತು ರಾಯರಿಗೆ ನಮಸ್ಕಾರ ಮಾಡಿ, ಮಂತ್ರಾಕ್ಷತೆ ಮತ್ತು ತೀರ್ಥ ಎಲ್ಲ ತಗೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತಿದ್ವಿ. ಅಷ್ಟರಲ್ಲಿ ರಾಯರಿಗೆ ಎಲ್ಲ ಮೆರವಣಿಗೆ, ಎಲ್ಲ ಥರ ಮೆರವಣಿಗೆ ಕೂಡ ಮಾಡ್ತಾರೆ ಅಲ್ಲಿ. ಆನೆ ಮೇಲಾಗಿರ್ಬೋದು ಮತ್ತು ಇನ್ನೂ ವಿಶೇಷವಾದ ರಥಗಳ ಮೇಲೆಲ್ಲ ಇಟ್ಟು ರಾಯರಿಗೆ ಮೆರವಣಿಗೆ ಮಾಡ್ತಾರೆ. ಅದು ನೋಡೋದೇ ಒಂಥರ ಚೆಂದ.
ವೆಂಕಟರಮಣ ಬಾರೋ, ವೆಂಕಟರಮಣ ಬಾರೋ, ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ. ಮಂಗಳಗಿರಿಯ ನೆತ್ತಿದ ಆನಂದ ಮಾರುತಿ ಬಾರೋ, ಮಂಗಳಗಿರಿಯ ನೆತ್ತಿದ ಆನಂದ ಮಾರುತಿ ಬಾರೋ. ನಂದನ ಕಂದ ಗೋವಿಂದ ಮುಕುಂದನೆ, ಮದನ ಕಂದ ಗೋವಿಂದ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ. ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ. ಶ್ರೀರಮಣ ಗೋವಿಂದ ಗೋವಿಂದ.